ನೀರು ನಮ್ಮ ದೇಹ ಅರುವತ್ತು ಪರ್ಸೆಂಟಷ್ಟು ನೀರಿಂದ ಆಗಿದೆ. ದೇಹದಲ್ಲಿ ಎರಡು ಪರ್ಸೆಂಟ್ ನೀರು ಕಮ್ಮಿ ಆದರೂ ಕೂಡ ಅದು ಡಿಹೈಡ್ರೇಷನ್ ಆಗುತ್ತೆ. ಡಿ ಅಂದರೆ ಕಮ್ಮಿ, ಹೈಡ್ರೇಷನ್ ಅಂದರೆ ನೀರು. ಬಾಡಿಲಿ ನೀರು ಕಮ್ಮಿ ಆಗೋದು. ಅತ್ಲೆಟ್ಸ್ಗಳಲ್ಲಿ ಆರರಿಂದ ಹತ್ತು ಪರ್ಸೆಂಟಷ್ಟು ನೀರು ಕಮ್ಮಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಅತ್ಲೆಟ್ಸ್ಗಳು ಯಾರು ಇದ್ದರೆ ನೀರು ಜಾಸ್ತಿ ತಗೊಳ್ಳಿ. ನೀರಿನ ಬಗ್ಗೆ ನಿಮಗೆ ಗೊತ್ತಿರೋದು, ನೀರು ಡೈಜೆಷನ್, ಅಬ್ಸಾರ್ಪ್ಷನ್, ಎಕ್ಸ್ಕ್ರೇಷನ್ ಸರಿಗೆ ಮಾಡುತ್ತೆ, ಕಾನ್ಸ್ಟಿಪೇಷನ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಕಿಡ್ನಿ ಸ್ಟೋನ್ ಇದ್ದವ್ರು ಮೈನ ತೊಗೋಬೇಕು. ಇದು ನಿಮಗೆ ಗೊತ್ತಿರುತ್ತೆ ಯೂಶ್ವಲಾಗಿ. ಏನು ಗೊತ್ತಿರಲ್ಲ ಅಂದರೆ, ನೀರು ನಿಮ್ಮ ದೇಹದ ಚರ್ಮದ ಕಾಂತೀಯತೆನ ಜಾಸ್ತಿ ಮಾಡುತ್ತೆ, ನಿಮ್ಮ ವೆಯ್ಟ್ನ ಕಮ್ಮಿ ಮಾಡುತ್ತೆ, ಡೈಜೆಷನ್, ಅಬ್ಸಾರ್ಪ್ಷನ್, ಎಕ್ಸ್ಕ್ರೇಷನ್ ಎಲ್ಲ ಚೆನ್ನಾಗಿ ಆಗ್ತಿರುತ್ತೆ. ಮತ್ತು ನೀರು ಹೊಟ್ಟೆಲಿರೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಸ್ನ್ಯಾಕ್ಸ್ ತಿನ್ನೋಕ್ಕಾಗ್ತಾ ಇರಲ್ಲ. ಮತ್ತು ಇನ್ನೊಂದು ಮೈಗ್ರೇನ್ ಹೆಡ್ಡೇಕ್ಗೆ ಮೈನ್ ರೀಸನ್ ಡಿಹೈಡ್ರೇಷನ್. ನೀವು daily one point two purse ಲೀಟರಷ್ಟು ನೀರು ಜಾಸ್ತಿ ತೊಗೊಳೋದ್ರಿಂದ ನಿಮ್ಮ ಮೈಗ್ರೇಷನ್ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. Thank you. ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯ ನನ್ನ ಆದ್ಯತೆ. ಧನ್ಯವಾದ.